ಪರಿವೃತ್ತ ಜಾನು ಶೀರ್ಸಾಸನ ಸೊ ಟೇಕ್ ಯುವರ್ ರೈಟ್ ಲೆಗ್ ಔಟ್ ಸೈಡ್ ಪರಿವೃತ್ತ ಅಂದ್ರೆ ಟು ಟರ್ನ್ ಆರ್ ಸಮಥಿಂಗ್ ವಿಚ್ ಇಸ್ ಟರ್ನಿಂಗ್ ಟು ಟರ್ನ್ ಲೆಫ್ಟ್ ಅಂಡ್ ರೈಟ್ ಸೈಡ್ ಸೊ ಅದೇ ತರ ಪರಿವೃತ್ತ ಜಾನು ಶೀರ್ಸಾಸನ ಸೊ ಟೇಕ್ ಯುವರ್ ರೈಟ್ ಲೆಗ್ ಟು ದ ರೈಟ್ ಸೈಡ್ ಕಾಲು ಸ್ಟ್ರೇಟ್ ಆದ್ರೆ ಇಟ್ಕೊಳ್ಳಿ ಇಲ್ಲ ಅಂದ್ರೆ ಒಂದು ಆಂಗಲ್ನಲ್ಲೂ ಇಟ್ಕೋಬಹುದು ಸೊ ಟೇಕಿಂಗ್ ಯುವರ್ ರೈಟ್ ಹ್ಯಾಂಡ್ ಆನ್ ದ ರೈಟ್ ಲೆಗ್ ಇನ್ಹೇಲ್ ಎಕ್ಸ್ಟೆಂಡ್ ದ ಲೆಫ್ಟ್ ಆರ್ಮ್ ಅಪ್ವರ್ಡ್ ಆಸ್ ಯುವರ್ ಎಕ್ಸೇಲಿಂಗ್ ಬೆಂಡ್ ಫ್ರಮ್ ದ ಸೈಡ್ ಸೊ ಲ್ಯಾಟ್ರಲ್ ಬೆಂಡಿಂಗ್ನ ಮಾಡ್ತಾ ಸ್ಲೋಲಿ ಎಕ್ಸೇಲ್ ಎಷ್ಟಾಗತ್ತೋ ಅಷ್ಟು ಬೆಂಡ್ ಟುವರ್ಡ್ಸ್ ಯುವರ್ ಲೆ ರೈಟ್ ಲೆಗ್ ಸೊ ಎರಡು ಕೈಯಿಂದ ನೀವು ಕಾಲು ಈ ಥರ ಹೋಲ್ಡ್ ಮಾಡ್ಬೋದು ಡೀಪರ್ ಲೆವೆಲ್ ಆಫ್ ದ ಆಸನದಲ್ಲಿ ನೀವು ಬಿಗಿನರ್ ಆದರೆ ಇಲ್ಲೇ ಹೋಲ್ಡ್ ಮಾಡಿ ಸೊ ನೀವು ಈ ಆಸನ ಮಾಡುವಾಗ ಸ್ಟ್ರೆಚ್ ಇಲ್ಲಿ ಫೀಲ್ ಆಗಬೇಕು ಇನ್ ಯುವರ್ ಆಬ್ಲಿಕ್ ಮಸಲ್ಸ್ ಸೊ ವಿಲ್ ಹೋಲ್ಡ್ ಪರಿವೃತ್ತ ಜಾನುಶೀರ್ಸಾ ಆಸನ ಒನ್ फोर एंड फाइव स्लोली इनहडेलि परवृत जान शीर्षासन ऑन दी टेक युअर ईट्ले इन सैड टेक् दिग्री और इन एंड आंगल ಲೆಫ್ಟ್ ಹ್ಯಾಂಡ್ ಆನ್ ದ ಲೆಫ್ಟ್ ಲೆಗ್ ಸೊ ರಿಮೆಂಬರ್ ಯೋರ್ ಟೋಸ್ ಶುಡ್ ಆಲ್ವೇಸ್ ಲುಕ್ ಅಪ್ವರ್ಡ್ ಡೂ ನಾಟ್ ರಿಲ್ಯಾಕ್ಸ್ ಯುವರ್ ಲೆಗ್ ಲೈಕ್ ದಿಸ್ ಸೊ ಖಾಲಿ ಈ ಥರ ರಿಲ್ಯಾಕ್ಸ್ ಮಾಡಬಾರ್ದು ನಿಮ್ಮ ಬೆಳ್ಳು ಯಾವಾಗಲೂ ಮೇಲ್ ಪಾಯಿಂಟ್ ಪ ಆಗ್ತಾ ಇರಬೇಕು ಓಕೆ ಸೊ ಇನ್ಹೇಲ್ ರೈಟ್ ಹ್ಯಾಂಡಪ್ ಬ್ರೀತಿಂಗ್ ಸ್ಲೋಲಿ ಲ್ಯಾಟ್ರಲಿ ಬಿಂಡ್ ಬ್ರೀತ್ ಔಟ್ Look up one, two, three, four, five. Slowly inhale, come up, exhale, come back to Samastiti. So you can relax your back in Shishankasana. Breathe in and breathe out one, two, three, four, five. Slowly inhale, come up.